ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day eighty five yes ninety days ಚಾಲೆಂಜಲ್ಲಿ ಡೇ ಏಯ್ಟಿ ಫೈವ್ ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ ಎಂಡ್ ಮಾಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾರಂತ ಎಕ್ಸಸೈಸ್ ಬಂದುಬಿಟ್ಟು ಬೈಸೆಪ್ಸ್ ಮತ್ತು ಟ್ರೈಸೆಪ್ ಮಾಡ್ತೀನಿ, ಟೂ ಮಸಲ್ಸ್. ಎಸ್, ಆ್ಯಕ್ಚುಲಿ ಇದು ಸ್ಯಾಟರ್ಡೆ ಅನ್ಕೊತೀನಿ, ಸ್ಯಾಟರ್ಡೆ ಸಂಡೇ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಇವತ್ತು ಆ್ಯಕ್ಚುಲಿ ಇವತ್ತು ಎಕ್ಸಸೈಸ್ ಮಾಡಬೇಕಾಗಿತ್ತು, ಇವತ್ತು ಮಂಡೇ. ಡೇಸ್ ಹಾಗೆ ಹೋಗ್ತಾದೆ ನೋಡಿ. ಇವತ್ತು ಏನಕ್ಕಂದರೆ ಎಕ್ವಿಪ್ಮೆಂಟ್ಸ್ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಬೇಕಾಗಿತ್ತು ಆ ಕಡೆ ಈ ಕಡೆ. ಹೊಸ ಎಕ್ವಿಪ್ಮೆಂಟ್ಸ್ ಎರಡು ಬಂದಿದೆ. ಒಂದು ಆ್ಯಕ್ಚುಲಿ ಕೇಬಲ್ ಕ್ರಾಸ್ ಓವರಲ್ಲೇ ಎರಡು ಇರುತ್ತೆ ನೋಡಿ, ಕೇಬಲ್ ಕ್ರಾಸ್ ಓವರಲ್ಲಿ ಅದರಲ್ಲಿ ಒಂದು ಬಂದಿದೆ ಇಂಡಿವಿಜುವಲ್ ಮಾಡೋಕ್ಕೆ, ಟ್ರೈಸೆಪ್ ಬೈಸೆಪ್ಸ್ ಆ ಥರ ಏನಾದರೂ ಇಂಡಿವಿಜುವಲ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಅಂದರೆ ಇಂಡಿ ಅಂದರೆ ಅಂದರೆ ಕೇಬಲ್ ಫ್ಲೈಸ್ ಚೆಸ್ಟ್ ಫ್ಲೈ ಮಾಡೋಕ್ಕಾಗಲ್ಲ, ಎರಡು ಮಾ ಆ ಥರ ಬೈಸೆಪ್ಸು ಟ್ರೈಸೆಪ್ಸ್ ಆ ಥರ ಮಾಡ್ಕೋಬೋದು. ಇದು ಕೇಬಲ್ ಕ್ರಾಸ್ ಓವರ್ ಮಷಿನ್ ಬರುತ್ತೆ, ಅದರಲ್ಲಿ ಎರಡು ಇರುತ್ತೆ ಆ ಕಡೆ ಈ ಕಡೆ. ಇದು ಜರಾಯಿದಲ್ಲಿ ಇದನ್ನು ಒಂದು ಮಾತ್ರ, ಅದರ ಒಂದು ಪಾರ್ಟ್ ಮಾತ್ರ ಈ ಕಡೆ ಬಂದಿದೆ, ಚೆನ್ನಾಗಿದೆ ಹೊಸದು. ಆಮೇಲೆ ಅದ್ರ ಜೊತೆಗೆ ಒಂದು ಇನ್ನೊಂದು ಮಷಿನ್ ಬಂದಿದೆ, ಅಬ್ಡಕ್ಟರ್ ಮತ್ತು ಅಡಕ್ಟರ್ ಮಸಲ್ಗೆ ಎರಡಕ್ಕೂ ಮಾಡೋಂಥ ಎಕ್ಸಸೈಸ್, ಇನ್ನರ್ಗೆ ಮತ್ತು ಔಟರ್ ಥೈಸ್, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎತ್ತ ಮಕ್ಕೆ ಎಕ್ವಿಪ್ಮೆಂಟ್ಸ್ ಎಲ್ಲ ಸರ್ಸ್ಕೊತ್ತು ಇವತ್ತು ನೋಡಿ, ಆ ಕಡೆ ಈ ಕಡೆ ಎಲ್ಲ ಚೇಂಜ್ ಮಾಡಿಸೋತ್ತಿಗೆ ಹರಿದು ಊರು ಬಾಗಿಲಾಗ್ಬಿಟ್ಟಿದೆ. ಅಂದರೆ ಅಷ್ಟೊಂದು ನೋಡಿ ಆ ಪ್ರೆಷರು ಅದು ಇದು ಎತ್ತೋದು ನೋಡಿ, ಒಂದೇ ಕಡೆ ಪ್ರೆಷರ್ ಹಾಕ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಅದು ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಅದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಒಂದು ಕಡೆ ವೀಡಿಯೋ ಇಟ್ಬಿಟ್ಟಿದ್ದೆ, ಚೆನ್ನಾಗಿದೆ ಎಕ್ವಿಪ್ಮೆಂಟ್ಸ್ ಎಲ್ಲ. ಇವಾಗ ಇಲ್ಲೆಲ್ಲ ನಿಂತ್ಕೊಂಡಿದ್ದೀನಲ್ಲ, ಇಲ್ಲೆಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ, ಇವಾಗ ತುಂಬ್ಕೊಂಡ್ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಎಕ್ವಿಪ್ಮೆಂಟ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬಂದಿದೆ, ತುಂಬ ಚೆನ್ನಾಗಿದೆ. ಪ್ರೌಡ್ಲಿ ಪ್ರೌಡ್ ಪ್ರೌಡ್ ಹಾಂ ಪ್ರೌಡ್ಲಿ ಚೆನ್ನಾಗಿದೆ. ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡಿರೋದು ಪ್ರೌಡ್ ಇದೆ ಅವ್ರಿಗೆ, ಖುಷಿ ಆಗ್ತಿದೆ. Made in India, made in Bharat ಅಂದರೆ ನೋಡಿ, ಭಾರತ ನಮ್ಮದು, ಎಕ್ವಿಪ್ಮೆಂಟ್ಸ್ ನಮ್ಮದು ಅಂದರೆ ಇಂಡಿಯಾದಿಂದ ಬೇರೆ ಕಡೆ ಹೋಗುತ್ತಲ್ಲ, ಖುಷಿ ಆಗುತ್ತೆ. ಆಮೇಲೆ ಗೇಜ್ ಚೆನ್ನಾಗಿದೆ, ಒಳ್ಳೆ ಬಯೋಮೆಕ್ಯಾನಿಕಲ್ ಒಳ್ಳೆ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಎಕ್ವಿಪ್ಮೆಂಟ್ಸ್. ಇವಾಗ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ತುಂಬ ಬೇರೆ ಲೆವೆಲ್ ಮಾಡ್ಕೊಂಡಿದ್ದಾರೆ ಎಕ್ವಿಪ್ಮೆಂಟ್ಸ್ ಎಲ್ಲ, ತುಂಬ ಚೆನ್ನಾಗಿದೆ. ಆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಅದ ಅಪ್ಲೋಡ್ ಮಾಡ್ತೀನಿ ಅದು ಕೂಡ. ಎಸ್, ಫಸ್ಟ್ ಬೈಸಿಪ್ಸಲ್ಲೇ ನೋಡಿ, ಕಾಂಟ್ರಾಕ್ಟೆಲ್ಲ ಮಾಡಬೇಕಂದ್ರೆ ಕಾಂಟ್ರಾಕ್ಟ್ ಹೋಲ್ಡಿಂಗ್ ಪೊಸಿಷನಲ್ಲೇ ಬೈಸಿಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, breathe in down, breathe out up ನೋಡಿ. ಇವಾಗ ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕಾದ್ರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಈ ಕೋರು ಸ್ಪೀಡ್ ಮಾಡ್ತೀರಿ ನೋಡಿ, ಆ ಥರ ಎಲ್ಲ ಇರ್ಬೇಕಂದ್ರೆ ಓಕೆ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. But breathe in breathe out ನೋಡಿ, ಮಸಲ್ ಕಾಂಟ್ರಾಕ್ಟ್ ಮಾಡಿದಾಗ ಬ್ರೀದ್ ಔಟ್ ಮಾಡಬೇಕು, ಸ್ಲೋ ಬ್ರೀದ್ ಇನ್ ಮಾಡಬೇಕು. ಕಾಂಟ್ರಾಕ್ಟ್ ಅಂದರೆ ಆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ನೋಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಕರೆಕ್ಟಾಗಿ ಬ್ರೀದ್ ಇನ್ ಬ್ರೀದ್ ಔಟ್, ಒಳ್ಳೆ ಆಕ್ಸಿಜನ್ ಕರೆಕ್ಟಾಗಿ ತೊಗೋಬೇಕು ನೋಡಿ, ಉಸಿರಾಡೋದು ಕರೆಕ್ಟಾಗಿ ನೋಡಿ, ನಿಧಾನವಾಗಿ breathe in down, breathe out up, muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ, ರೈಟು ಲೆಫ್ಟ್ ಮಾಡಿ, ಅದಾದ ನಂತರ ಎರಡು ಒಟ್ಟಿಗೆ ಮಾಡಿ ಫೇಲ್ಯೂರ್ ಆಗುತ್ತೆ. ಒಳ್ಳೆ ಇದು ಅಡ್ವಾನ್ಸ್ ಸ್ವಲ್ಪ ಹಳೇದು ವಿಡಿಯೋದಲ್ಲಿ ಮಾಡಿದ್ದೀನಿ, ಬಟ್ ಇದು ಕೂಡ <laughs> ಇದನ್ನು ನೋಡಿ ಚೆನ್ನಾಗಿದೆ, ಮಾಡಿ ಪ್ಯಾಟ್ರನ್ ಚೆನ್ನಾಗಿರುತ್ತೆ. ಬೈಸೆಪ್ ಟ್ರೈಸೆಪ್ ಒಂದು ಮೂರು ಮೂರು ಎಕ್ಸಸೈಸ್ ಮಾಡ್ಕೊತೀನಿ.
ಎಸ್, ಅದು ಕಂಟ್ರೋಲ್ ಮಾಡೋದೇ ನೋಡಿ ಹೆವಿ ಟಾಸ್ಕ್ ಇವತ್ತು. ಎಸ್, ಅದು ಬಿಡ್ಬೇಕು ನೋಡಿ, ಬಿಡ್ಬೇಕಾದ್ರೆ ಸ್ಲೋ ಆಗಿ breathe in down, breathe out up, muscle ಮೇಲೆ ಕಾನ್ಸಂಟ್ರೇಟೇ ಮಾಡಬೇಕು. ಎಸ್, ಟ್ರೈಸಿಪ್ಸ್ ಎಕ್ಸಸೈಸ್ ಇವಾಗ next next overhead extension sitting ಪೊಸಿಷನಲ್ಲಿ ನೋಡಿ, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಇವಾಗ. ಎಸ್, ಸ್ಲೋ ಆಗಿ ಬಿಡ್ಬೇಕು ನೋಡಿ. Yes, breathe out, slow breathe in ನೋಡಿ, ನಿಧಾನವಾಗಿ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಬೈಸೆಪ್ಸಲ್ಲಿ ಬೈಸೆಪ್ ಮಸಲಲ್ಲಿ ಎರಡು ಇರುತ್ತೆ, ಒಂದು ಲಾಂಗ್ ಹೆಡ್, ಒಂದು ಶಾರ್ಟ್ ಹೆಡ್ ಮಸಲಲ್ಲಿ. ಟ್ರೈಸೆಪ್ಸಲ್ಲಿ ತ್ರೀ ಇರುತ್ತೆ, ಒಂದು ಲ್ಯಾಟ್ರಲ್ ಹೆಡ್ಡು, ಮಿಡಲ್ ಹೆಡ್ಡು ಮತ್ತು ಲಾಂಗ್ ಹೆಡ್ ನೋಡಿ. ಈ ಲಾಂಗ್ ಹೆಡ್ ಇದೆಯಲ್ಲ ಟ್ರೈಸೆಪ್ಸು ಬ್ರಾಚಿ, ಎಸ್, ಸಖತ್ತಾಗಿ ಕಾಣಿಸುತ್ತೆ ಅದು. ಅದು ನನಗೂ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಸ್, ಇನ್ನೊಂದು ಫೋರ್ ಫೈವ್ ಡೇಸ್ ಸ್ವಲ್ಪ ಫ್ಯಾಟ್ ಕಮ್ಮಿ ಆಗಿದ್ದೀನಿ, ಬಟ್ ಡಯಟೇ ಮಾಡೋಕ್ಕೆ ಓಕೆ ಮಾಡಿದ್ದೀನಿ. ನೈಂಟಿ ಡೇಸಲ್ಲಿ ಎಷ್ಟು ತಿನ್ನಬೇಕು ಅಂದರೆ ಎಷ್ಟು ಸ್ಟ್ರಿಕ್ಟಾಗಿ ಮಾಡಬೇಕು ಡಯಟ್ ಅಂತ ಅಷ್ಟು ಮಾಡಿದ್ದೀನಿ. ಬಟ್ ಬಟ್ ತುಂಬ ಖುಷಿ ಏನಂದರೆ ನೋಡಿ, ಫೋರ್ ಫೈವ್ ಕೆ ಜಿ ಕಮ್ಮಿ ಆಗಿದೆ, ತುಂಬ ಖುಷಿಯಾಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ ತುಂಬ. ಅಂದರೆ ನಮ್ಮದು ಥರ್ಡ್ ಫ್ಲೋರಲ್ಲಿ ಮನೆ ಇರೋದು, ಓಡಾಡೋಕ್ಕೆ ತುಂಬ ಕಷ್ಟ ಆಗೋದು, ಅಂದರೆ ಹತ್ತೋದು ಇಳಿಯೋದು ಎಲ್ಲ. ಅಂದರೆ ಅದು ಫಿಟ್ನೆಸ್ ಇರೋದ್ರೆ ತುಂಬ ನೋಡಿ ಭಗವಂತ ಒಳ್ಳೇದು ಕೊಟ್ಟಿದ್ದಾರೆ ಹತ್ತಕ್ಕೆ ಇಳಿಯೋಕ್ಕೆ. ಯಾರ್ಯಾರಿಗೆ ಏನು ಸಿಗಬೇಕು ಅನ್ನೋದು ಹಂಗೆ ನೋಡಿ. ಫಿಟ್ನೆಸ್ ಟ್ರೈನರ್ ಆಗಿಬಿಟ್ಟು ಏನೋ ಹತ್ತಕ್ಕಾಗಲ್ವೇನೋ ಅಂತ ಹೇಳ್ತೇನೆ ಭಗವಂತ. ಎಸ್, ನಾ ಹತ್ತೀನಿ ಭಗವಂತ ಅಂತ ನಾನು. ಎಸ್, ತುಂಬ ಖುಷಿ ಆಗುತ್ತೆ ನೋಡಿ. ಫಿಟ್ನೆಸ್ದವ್ರಿಗೆ ಕರೆಕ್ಟಾಗಿ ಯಾರು ಇರ್ತಾರೆ ಅವ್ರಿಗೆ ಇರುತ್ತೆ ನೋಡಿ. ಅಂದರೆ ಯಾವಾಗಲೂ ಬಲಶಾಲಿ ಇರೋನಿಗೆ ಆಪೋಸಿಟ್ ಇರೋನು ಹಂಗೆ ಇರಬೇಕು, ಅದು ಫೈಟ್ ಕರೆಕ್ಟಾಗಿರುತ್ತೆ ಮನುಷ್ಯನಿಗೆ. ಅಂದರೆ ಯಾವುದೇ ಆಗಲಿ ಏನೇ ತೊಗೊಂಡ್ರು ಅಷ್ಟೇ ನೋಡಿ, ಇಂಡಿಯನ್ ಟೀಮ್ ಅಂದರೆ ಅದಕ್ಕೊಂದು ಅಪೋಸಿಟ್ ಒಳ್ಳೆ ಟೀಮ್ ಇರಬೇಕು. ಯಾವುದ್ಯಾವ್ದು ಚಿಕ್ಕ ಚಿಕ್ಕ ಟೀಮ್ ಇದ್ದರೆ ಅಷ್ಟು ಮಜಾ ಇರೋಲ್ಲ ಕ್ರಿಕೆಟ್ ಅಲ್ವಾ. ಆಪೋಸಿಟ್ ಇರೋನು ಕರೆಕ್ಟಾಗಿರಬೇಕು, ಅವರು ಬಲಶಾಲಿ ಆಗಿರಬೇಕು, ನೀವು ಕೂಡ ಬಲಶಾಲಿ ಆಗಿದ್ದಾಗ ಅವಾಗ ಯುದ್ಧ ಯುದ್ಧ ಮಾಡಿದಾಗ ಮತ್ತೆ ಒಂದು ಫೋನ್ ಸ್ಟಾರ್ಟ್ ಮಾಡಿ ಯುದ್ಧ ಮಾಡೋಕೆ ನಿಂತರೆ ಅಪೋಸಿಟ್ ಇರೋರು ಹಾಗೆ ಇರಬೇಕು, ಬಲಶಾಲಿ ಅಂದರೆ ಅಲ್ವಾ. <laughs> S, barbell biceps curl wide ನೋಡಿ, lifting breathe out, slow down breathe in, muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಿಧಾನ ಬಿಡಿ. ಎಸ್, ಯಾವಾಗಲೂ ಇರಬೇಕು ನೋಡಿ ಹಾಗೆ. ಹ್ಞೂ ಅದಕ್ಕೆ ನೋಡಿ ಥರ್ಡ್ ಫ್ಲೋರ್ ಯಾವಾಗಲೂ ಫಿಟ್ನೆಸ್ ಆ್ಯಕ್ಟಿವಿಟಿ ತುಂಬ ಕ್ಯಾಲರಿ ಬರ್ನ್ ಆಗುತ್ತೆ, ಆ್ಯಕ್ಟಿವ್ ಆಗಿದ್ದೀವಿ, ತುಂಬ ಚೆನ್ನಾಗಿದೆ. ಫೋರ್ ಫೈವ್ ಕೆ ಜಿ ಕಮ್ಮಿ ಆಗಿದೆ ನೈಂಟಿ ಡೇಸ್ ಚಾಲೆಂಜಲ್ಲಿ, ತುಂಬ ಖುಷಿಯಾಗಿದೆ. ತುಂಬ ದಿನ ಆಯಿತು ಆ್ಯಕ್ಚುಲಿ, ಫೋರ್ ಫೈವ್ ಮಂತ್ಸ್ ಮೇಲೆ ಆಯ್ತು ನೋಡಿ, ತ್ರೀ ಮಂತ್ಸಲ್ಲಿ ಮುಗಿಯೋಂಥದ್ದು ಫೋರ್ ಫೈವ್ ಮಂತ್ಸ್ ಆಯಿತು. ಅದಕ್ಕೆ ಟೈಮ್ ತುಂಬ ತೊಗೊಂತು. ಅದರಲ್ಲಿ ನಾನು ಎಷ್ಟು ಸ್ಟ್ರಿಕ್ಟಾಗಿ ಡಯಟ್ ಮಾಡಬೇಕು ಮ್ಯಾಕ್ಸಿಮಮ್ ಮಾಡಿದ್ದೀನಿ ತುಂಬ. ಅದೇ ನೋಡಿ ಮನುಷ್ಯನಿಗೆ ಅದೇ ಅಂತ ನೋಡಿ, ಫಿಸಿಕಲಿ ಮೆಂಟಲಿ ಯಾವಾಗಲೂ ಮೈಂಡ್ ಆ ಕಡೆ ಈ ಕಡೆ ಡಿಸ್ಟರ್ಬ್ ಆಗಿಬಿಟ್ರೆ ನಿಮಗೆ ಅದು ಇದು ಕಮಿಟ್ಮೆಂಟು ಪ್ರೆಷರ್ ಇದ್ಬಿಟ್ರೆ ತುಂಬ ಡಿಸ್ಟರ್ಬ್ ಆಗಿಬಿಡುತ್ತೆ. ಮತ್ತು ನಿಮ್ಮ ಮನುಷ್ಯನಿಗೆ ಹಾಗೆ ಖುಷಿಯಾಗಿರ್ಬೇಕು, ಅದೇ ಮೇನ್ ನೋಡಿ. ಯಾವುದು ಇರಬಾರ್ದು ಪ್ರೆಷರ್ ಅದು ಇದು ಡಿಸ್ಟರ್ಬ್ ಆಗಿಬಿಟ್ರೆ ತುಂಬ ನೋಡಿ. ಎಸ್, ಅದಕ್ಕೆ ನೋಡಿ ಅದು ಆರೋಗ್ಯಕ್ಕೆ ತುಂಬ ಜನ ಆರೋಗ್ಯ ನೋಡ್ಕೊಳ್ಳಿ, ಏನೇ ಇರಲಿ ಮನುಷ್ಯನಿಗೆ ಬಿಡಬಾರ್ದು. Yes, I can do it anything ಅನ್ಬೇಕು, ಮಾಡಬೇಕು, ಏನು ತಲೆ ಕೆಡ್ಸ್ಕೊಬೇಡಿ ನೋಡಿ, ಟೈಮ್ ಎಲ್ಲ ಸರಿ ಹೋಗ್ಬಿಡುತ್ತೆ. ಎಸ್, ಕೇಬಲ್ ಪುಷ್ ಡೌನ್ ನೋಡಿ, push breathe out, slow down breathe in, push breathe out, slow breathe in, ಬಿಡ್ಬೇಕಾದ್ರೆ slow breathe ಇನ್ ನೋಡಿ. ಟ್ರೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು.
Yes, breathe out, slow breathe in. ಯಾವಾಗಲೂ ಆರೋಗ್ಯ ನೋಡಿ, ಯಾವಾಗಲೂ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ನೀವು ಡಿಸ್ಟರ್ಬ್ ಆಗುತ್ತೆ ಮನುಷ್ಯನಿಗೆ ಯಾರು. ಇವಾಗ ನಾನೇ ಅಂತ ಇರ್ತೀನಿ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ. ಎಸ್, ನನಗೆ ಆಗ್ತಾ ಇರುತ್ತೆ, ಆದ್ರೂ ಕಂಟ್ರೋಲ್ ಮಾಡ್ಕೊಂಡು ಪಾಸಿಟಿವ್ ಆಗೇ ಇರ್ಬೇಕು. ಏನೇ ಇದು ಬಂದ್ರೂ ಡಿಸ್ಟರ್ಬ್ ಆಗಬಾರ್ದು. ಆಲ್ಮೋಸ್ಟ್ ಹ್ಯಾಪಿ ಕಡೆನೇ ಹೋಗ್ತಾ ಇರಿ. ಏನೇ ಇದ್ರೂ ಹ್ಯಾಪಿನೆಸ್ ಫೀಲ್ ಎಂಜಾಯ್ ಮಾಡಿ, ಖುಷಿಯಾಗಿರಿ. ಸೊ ವೀಕೆಂಡ್ ಬಂತ ಭಗವಂತ ಎಲ್ಲಿ ನಿಮ್ಗೆ ಏನು ಇಷ್ಟನೋ ಆ ಕಡೆ ಹೋಗ್ಬಿಡಿ, ಒಳ್ಳೇದ ಕಡೆನೇ ಹೋಗಿ. ಸ್ಪಿರಿಚುವಲ್ ಅಂದರೆ ಒಳ್ಳೆ ಒಳ್ಳೆನೇ ಭಗವಂತ ಧ್ಯಾನ ಮಾಡೋದಾಗಿರ್ಬೋದು, ಭಗವಂತನ ಕಡೆ ಹೋಗ್ಬಿಟ್ರೆ ತುಂಬ ನೋಡಿ ಎಲ್ಲ ಭಗವಂತನ ಶರಣಾಗ್ಬಿಡ್ಬೇಕು. ಎಲ್ಲ ನೀನೇ ಕರ್ಕೊಂಡೋಗಪ್ಪ ಭಗವಂತ ಅಂತ ಪ್ರತಿದಿನ ಕೈ ಮುಗಿರಿ, ಭಗವಂತನ ಹತ್ರ ಹೇಳ್ಕೊಳ್ಳಿ ನಿಮ್ದು ಏನೇ ಇದ್ರೂ ಅವರೇ ನಿಮಗೆಲ್ಲ ಅಲ್ವಾ. ಏನು ಹೇಳ್ಕೊಂಡ್ರು ಭಗವಂತ ಎಲ್ಲ ಏನು ನಿಮ್ಗೆ ಕೊಡ್ಬೇಕು ರಿಸಲ್ಟ್ ಖಂಡಿತ ಕೊಟ್ಟೆ ಕೊಡ್ತಾನೆ. ಎಸ್, ಒಳ್ಳೆ ಮಾರ್ಗದಲ್ಲಿ ನಡೀರಿ, ಒಳ್ಳೆ ದಾರಿಯಲ್ಲೇ ನಡೀಬೇಕು ನೋಡಿ. ಎಸ್, ಹ್ಯಾಮರ್ ಕರ್ಲ್ ನೋಡಿ, both at a time lift ಮಾಡಿ ಸ್ಲೋ ಆಗಿ ಬಿಡಬೇಕು ನೋಡಿ. ಸೊ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ lifting, breathe out, slow breathe in ನೋಡಿ. ಬಿಡಬೇಕಾದ್ರೆ ನಿಧಾನವಾಗಿ ಬಿಡಬೇಕು, ಎತ್ತಬೇಕಾದ್ರೆ ಓಕೆ ಕಂಟ್ರೋಲ್ ಮಾಡಬೇಕು. ಇವತ್ತೊಂದು ಬೈಸೆಪ್ಸ್ ಟ್ರೈಸೆಪ್ಸ್ ಒಂದು ಮೂರು ಮೂರು ಎಕ್ಸಸೈಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ ನೋಡಿ. ಆಮೇಲೆ ಲೈಟಾಗಿ ಫೋರ್ ಆರ್ಮ್ಸ್ ಕಮ್ಮಿ ಅದೇ ನೋಡಿ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು ನೋಡಿ. ತುಂಬ ಇರಬೇಕು, ಕಾಫ್ ಇರಬೇಕು, ಫೋರ್ ಆರ್ಮ್ಸ್ ಇರಬೇಕು. ಇವೆರಡೂ ತುಂಬ ಜನ ಮಾಡೋದಿಲ್ಲ ನೋಡಿ. ಓವರಾಲ್ ಲೋವರ್ ಬಾಡಿ ಮಾಡಲ್ಲ, ಅದ್ರಲ್ಲಿ ಮಾಡಿದ್ರು ಕೂಡ ಕಾಫ್ ಕಮ್ಮಿ ಇರುತ್ತೆ ನೋಡಿ. ಈ ಕಾಫ್ ಮಸಲ್ ಎಲ್ಲ ನೋಡಿ, ಮಸಲ್ ಯಾವಾಗ ಓವರಾಲ್ ಲೋವರ್ ಬಾಡಿ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕಂತ ಹೇಳ್ತಾ ಇರ್ತೀನಿ. ಫೋರ್ ಆರ್ಮ್ಸು ಮಾಡಬೇಕು. ಪುಲ್ಲಿಂಗಲ್ಲಿ ಹೇಗೋ ವರ್ಕ್ ಆಗುತ್ತೆ ಫೋರ್ ಆರ್ಮ್ಸ್, ಬಟ್ ಕಾಫ್ ಇದೆ ನೋಡಿ ವರ್ಕ್ ಕಮ್ಮಿ. ಟ್ರೈಸೆಪ್ ಕಿಕ್ ಬ್ಯಾಕ್ ನೋಡಿ, ರೋಯಿಂಗ್ ಪೊಸಿಷನ್ ತೊಗೊಂಡ್ಬಿಟ್ಟು kick push breathe out slow breathe in. Camera ಕಾಣುತ್ತಾ ಇಲ್ಲ ಅಂದ್ಕೊಂಡ್ಬಿಟ್ಟು ಈ ಕಡೆ ಬಂದುಬಿಟ್ರೆ ಸ್ವಲ್ಪ ಎತ್ಕೊಂಡಿದ್ದೀನಿ, ಸ್ವಲ್ಪ ಕೆಳಗೆ ಇರಬೇಕು ನೋಡಿ. ಶೋಲ್ಡರ್ ಇನ್ನೂ ಲಿಫ್ಟ್ ಆಗಬಾರ್ದು, ಕೆಳಗಿರಬೇಕು. Push breathe out slow breathe in ಇಟ್ಕೋಬೇಕು, ನಿಧಾನವಾಗಿ ಬಿಡಬೇಕು ನೋಡಿ. ಕೆಲವರೆಲ್ಲ ರಪ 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 ಅಂದರೆ ಹ್ಞೂ ಹ್ಞೂ ರಪ ರಪ ಅಂತ ಎಲ್ಲೂ ಮಾಡಬಾರ್ದು, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಸ್ಲೋವಾಗಿ ಇಟ್ಕೋಬೇಕು, ನಿಧಾನವಾಗಿ ಮಾಡಬೇಕು. ಸ್ಲೋ ಆ್ಯಂಡ್ ಸ್ಟಡಿ ಕಂಟ್ರೋಲ್ ಎಲ್ಲನೂ ಹಿಡ್ಕೊಂಡು ನಿಧಾನವಾಗಿ ಟ್ರೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push breathe out slow breathe in ನೋಡಿ. ಟ್ರೈಸೆಪ್ ಮಸಲ್ ಮೇಲೆ ಇಟ್ಕೋಬೇಕು, ನಿಧಾನ ಬಿಡಬೇಕು, ಇಟ್ಕೋಬೇಕು, ನಿಧಾನ ಬಿಡಬೇಕು. ಬಟ್ ಕಾನ್ಸಂಟ್ರೇಟ್ ಮಾಡಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Yes, push breathe out slow breathe in, triceps ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈ ಪೊಸಿಷನ್ ಮತ್ತು ಸ್ಟ್ಯಾಂಡಿಂಗೆಲ್ಲ ಕೂತ್ ನೀವು ಫಾರ್ಟಿ ಫೈವ್ ಡಿಗ್ರಿ ತೊಗೊಂಡು ಮಾಡ್ಬೋದು, ಅಥವಾ ಈ ಥರ ಪೊಸಿಷನ್ ತೊಗೊಂಡಾಗ ಬಟ್ ನೀವು ಒಳ್ಳೆ ಇಂಡಿವಿಜುವಲಿ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡ್ಬೋದು ನೋಡಿ. ತುಂಬ ಇದೊಂಥರ ಚೆನ್ನಾಗಿದೆ, ಎಫೆಕ್ಟಿವ್ ಆಗಿದೆ. ನೀವು ಸ್ಟ್ಯಾಂಡಿಂಗಲ್ಲಿ ಹೋಲ್ಡ್ ಮಾಡಿದಾಗ ಜಾಸ್ತಿ ಶೋಲ್ಡ್ರ್ ಮೇಲೆ ಇರುತ್ತೆ, ಬಟ್ ಇದು ತೊಗೊಂಡಾಗ ಕರೆಕ್ಟಾಗಿರುತ್ತೆ, ಇಟ್ಕೊಬೋದು ನೀವು. ತುಂಬ ಎಫೆಕ್ಟಿವ್ ಆಗಿದೆ, ಚೆನ್ನಾಗಿತ್ತು, ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ, ಮಾಡಿ ನೋಡಿ ಗೊತ್ತಾಗುತ್ತೆ. ಎಸ್, ದಯವಿಟ್ಟು four to five litre water ಕುಡೀರಿ. ತುಂಬ ಜನ ಕಮ್ಮಿ ನೀರು ಕುಡಿತೀರ, ಕುಡೀರಿ ನೀರನ್ನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಎಂಟೈರ್ ಡೇ ತೊಗೋಬೇಕು ನೋಡಿ. ಕುಡಿಯೋ ನೀರು ಅಂದರೆ ಸರಿಯಾಗಿ ಒಂದೇ ಸತಿ ಘಟ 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 ಅಂತ ಕುಡಿಯೋದಲ್ಲ ನೋಡಿ. ಎಂಟೈರ್ ಡೇ ಸ್ವಲ್ಪ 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 ಕುಡಿತಾ ಇರಬೇಕು.
ಅಲ್ವಾ? ಫುಡ್ಡು ಅಷ್ಟೇ ನೋಡಿ, ಕರೆಕ್ಟಾಗಿ ನ್ಯೂಟ್ರಿಷನಲ್ ತೊಗೊಳ್ಳಿ. Junk food, oil food, added sugar ಈ ಥರ ಎಲ್ಲ ಬಿಟ್ಬಿಟ್ಟು ಆರೋಗ್ಯ ಕಡೆಯೂ ಗಮನ ಕೊಡಿ. ರಾಗಿ, ಜೋಳ, ನವಣೆ, ಸಜ್ಜೆ ಇದೇ ಥರ ತಿನ್ನಿ ನೋಡಿ. ಇವಾಗ ನಿನ್ನೆ ರಾಗಿ ಒಂದು ಜ ಸಜ್ಜೆ ತೊಗೊತಾ ಇದ್ದೆ ನಲವತ್ತೆರಡು ರೂಪಾಯಿ ಕೆ ಜಿ ನೋಡಿ. ಇವಾಗ ಅದೇ ಹೇಳ್ತಾ ಇದ್ದೆ, ರಾಜು ನಾವು ಯಾವುದು ಕೈ ಇಡ್ತೀವಿ ಅದರೆಲ್ಲ ರೇಟ್ ಜಾಸ್ತಿ ಆಗುತ್ತೆ ರಾಜು ಅಂತ. ರೆಡ್ ರೈಸ್ ಎಲ್ಲ ಬೇರೆ ರೇಟ್ ಇತ್ತು, ಇವಾಗ ಬೇರೆ ರೇಟ್ ಆಗಿಬಿಟ್ಟಿದೆ ನೋಡಿ. ಹಾಗೆ ಎಗ್ಗು ಅಷ್ಟೇ ಬೇರೆ ಬೇರೆ ನೋಡಿ. ಹಾಗೇನೆ ಫಿಟ್ನೆಸ್, ಹೆಲ್ತ್ ಅನ್ನೋದು ಎಲ್ಲರೂ ತುಂಬ ಖುಷಿ ಆಗುತ್ತೆ ನೋಡಿ. ಎಲ್ಲ ರೇಟ್ ಹಾಕಬೇಕು, ಬಟ್ ರೈತರಿಗೂ ಕರೆಕ್ಟಾಗಿ ಅದು ಸಿಗಬೇಕು ನೋಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಎಲ್ಲ ಕಡೆ ಓವರೆಲ್ಲ ಫಿಟ್ ಆಗಿರಬೇಕು ನೋಡಿ, ಫ್ಲೆಕ್ಸಿಬಿಲಿಟಿ ಇರಬೇಕು, ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ. ಇದರಿಂದ ಹೇಳಬೇಕಾಗಿತ್ತು, ದಯವಿಟ್ಟು ten to fifteen minutes every day cardio ಮಾಡಿಕೊಳ್ಳಿ. ಎಲ್ಲ ಕಡೆಯಿಂದ ಓವರಾಲ್ ಫಿಟ್ ಆಗಿರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಬ್ಯಾಲೆನ್ಸಿಂಗ್ ಎಲ್ಲ ಕಡೆಯಿಂದ. ಅದರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು, ಫಿಟ್ ಆಗಿರಬೇಕು, ಖುಷಿಯಾಗಿ ಚೆನ್ನಾಗಿ ಇರಬೇಕು, ನಗ್ನಗ್ತಾ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಆರಾಮಾಗಿ ಹೋಗ್ತಾ ಇರಬೇಕು. ಕುಟುಂಬದ ಜೊತೆ ತುಂಬ ಚೆನ್ನಾಗಿ ಖುಷಿಯಾಗಿ ಚೆನ್ನಾಗಿರಿ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ತುಂಬ ಜನ ಫ್ರೀ ಎಕ್ಸಸೈಸು ಮಾಡಲ್ಲ, ಸ್ಟ್ರೆಚಿಂಗ್ ಎಕ್ಸಸೈಸು ಮಾಡಲ್ಲ, ಇವೆರಡೂ ಮಾಡ್ಬೇಕು ನೋಡಿ. ಫಿಟ್ಟಾಗಿ ಎಲ್ಲ ಅಂದರೆ ಫ್ಲೆಕ್ಸಿಬಿಲಿಟಿ ಇರಬೇಕು ನೋಡಿ, ಫ್ರೀ ಇರಬೇಕು ಮೂಮೆಂಟ್ಸು. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ತುಂಬ ಜನ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡೋದೇ ಇಲ್ಲ ನೋಡಿ. ಪ್ರೊಫೆಷ್ನಲಿ ಬಾಡಿ ಈಗ ಹೆವಿ ಬಿಲ್ಡ್ ಆಗಿರುತ್ತೆ ನೋಡಿ, ಅವ್ರಿಗೆ ಫ್ಲೆಕ್ಸಿಬಿಲಿಟಿನೇ ಇರಲ್ಲ. Because ಅವ್ರ strength full muscle mass heavy ಇರುತ್ತೆ, ಫುಲ್ ಸ್ಟ್ರೆಚಿಂಗ್ ಮಾಡೋದೇ ಇಲ್ಲ. ಸ್ಟ್ರೆಚ್ ಕೆಲವೊಬ್ರು ಇರ್ತಾರೆ ನೋಡಿ, ಎಷ್ಟು ಫ್ಲೆಕ್ಸಿಬಿಲಿಟಿ ಇರ್ತಾರೆ ಗೊತ್ತಾ ನಿಮಗೆ, ತುಂಬ ಜನ ಇರ್ತಾರೆ ನೋಡಿ. ಎಸ್, ವರ್ಕೌಟ್ ಆದ ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಹ್ಯಾಪಿಯಾಗಿ ಖುಷಿಯಾಗಿ ಹೋಗ್ತಾ ಇರ್ಬೇಕು. ಲೈಫ್ ಎಲ್ಲ ಇರುತ್ತೆ ಮನುಷ್ಯನಿಗೆ, ಆದರೂ ಏನೇ ಬಂದರೂ ಬಿ ಪಾಸಿಟಿವ್ ಆಗಿರಬೇಕು. Yes, thank you so much. Thank you. Be positive. Thank you.